ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಅಕ್ಕಮಹಾದೇವಿ ಮಹಿಳಾ ಮಂಡಳಿ ವತಿಯಿಂದ ಸಿಪ್ಲಾ ಬೆಂಗಳೂರು ಬಳ್ಳಾರಿ ಇವರ ಸಹಯೋಗದೊಂದಿಗೆ ಉಚಿತ ಶ್ವಾಸಕೋಶ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಸಿ ಸಾರ್ವಜನಿಕರಿಂದ ಪ್ರಶಂಸೆಗೆ ಒಳಪಟ್ಟ ಅಕ್ಕನ ಬಳಗ ಮಹಿಳಾ ಮಂಡಳಿ ಎಂಬ ಹೆಗ್ಗಳಿಕೆ ಪಾತ್ರವಾಗಿದೆ. ಈ ಹಿಂದೆ ಸಮಾಜಕ್ಕಾಗಿ ಅನೇಕ ವೈದ್ಯಕೀಯ ಸೇವೆ ಸಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನು ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನ ಸಮಾಜಕ್ಕೆ ನೀಡಲಿ ಎಂದು ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ಹಿರಿಯ ಸದಸ್ಯರು ಕೋರಿದರು. Sachidanand Hiremath, NKS TV4 news bureau, Kampli.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ನಿಮ್ಮ ಹತ್ರ ಪರೀಕ್ಷೆಗೆ ಪೇಷಂಟ್ಗಳು ಬರ್ತಾ ಇದಾರಲ್ಲ, ಮಾಡಿಸೋದ್ರಿಂದ ಉಪಯೋಗ ಏನೈತೆ ಸರ್?
ಸರ್, ನಮ್ಮ ಹತ್ರ ಆಕ್ಚುಲಿ ನಾವು ಡಾಕ್ಟರ್ ಹತ್ರ ಕ್ಯಾಂಪ್ ಮಾಡೋದು ಹೋದ್ರೆ ಸಾರ್ ನಮಗೆ ನಮ್ಮ ಹತ್ರ ಕಳಿಸ್ತಾರ. ಅವ್ರು ಕುಂತಾರ ನೋಡ್ರಿ, ಅವ್ರ ಹತ್ರ ಹೋಗಿ ಟೆಸ್ಟ್ ಮಾಡ್ಕೊಂಬರ್ರಿ ಅಂತ ಅವ್ರು ಕಳಿಸ್ತಾರ. ಅವರು ಬ್ರೀಥೋಮೀಟರ್ ನಾವು ಚೆಕ್ ಮಾಡ್ತೀವಿ ಸರ್. ಬ್ರೀಥೋಮೀಟರ್ ಮಾಡ್ತೀವಿ, ಸ್ಪೈರೋಮೀಟರ್ ಮಾಡ್ತೀವಿ. ಅಕಸ್ಮಾತ್ ಸಾರ್ ಊರಲ್ಲಿ ಇಲ್ಲ ಸರ್, ಯಾವಾಗ ನಾವು ಅವ್ರಿಗೆ ಹೋದ್ರೆ ಅಂದ್ರೆ ನಾವು ಬ್ರೀಥೋಮೀಟರ್ ಟೆಸ್ಟ್ ಮಾಡ್ತೀವಿ ಸರ್. ಅವ್ರದ್ದು ಬ್ರೀಥೋಮೀಟರ್ ಚಾರ್ಟ್ ಬರುತ್ತೆ ಈ ತರ. ಇದು ಬ್ರೀಥೋಮೀಟರ್ ಚಾರ್ಟ್. ಇದು ಪೇಷಂಟ್ ನ ಹೈಟ್, ವಯಸ್ಸು ನೋಡಿ ನಾವು ಟೆಸ್ಟ್ ಮಾಡ್ತೀವಿ ಸರ್. ಇದು ಬಂದು ಬ್ರೀಥೋಮೀಟರ್ ಸರ್. ಬ್ರೀಥೋಮೀಟರ್ ಇದರ ಪೇಷಂಟ್ ಎಕ್ಸಾಂಪಲ್ 165 ಹೈಟ್ ಇದ್ರೆ ಪೇಷಂಟ್ ವಯಸ್ಸು 65 ಇರುತ್ತೆ. ಅವ್ರ ಮ್ಯಾಕ್ಸಿಮಮ್ ಎಕ್ಸಾಂಪಲ್ 330 ಬರುತ್ತೆ. 330ಯಿಂದ ಅವ್ರು 300 ಹೋದ್ರೆ ಕೂಡ ಅವ್ರದ್ದು ಏನ್ ತೊಂದರೆ ಇಲ್ಲ. ಶ್ವಾಸಕ್ಕೆ ಹೋದ್ರೆ ಸ್ವಲ್ಪ ಗುಡ್ ಇದ್ದಂಗ. ಏನಾದ್ರೂ 330ನಾಗ ಅರ್ಧಕ್ಕರ್ಧ 150 ಆಗ್ಲಿ 100 ಆಗ್ಲಿ ಏನಾದ್ರೂ ಊದ್ರೆ ಅವರಿಗೆ ಶ್ವಾಸಕೋಶ ಸ್ವಲ್ಪ ಪ್ರಾಬ್ಲಮ್ ಇದೆ, ಉಸಿರಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಸ್ತಮ ಆಗ್ಬೋದು, COPD ಆಗ್ಬೋದು, TB ಆಗ್ಬೋದು, ಆದ್ರೂ ದಮ್ಮ ಆಗ್ಬೋದು, ಅಲರ್ಜಿ, ಸ್ಕಿನ್ ಅಲರ್ಜಿ ಆಗ್ಬೇಕು, ಏನಾದ್ರೂ ಆಗ್ಬೋದು ಸರ್. ಅದಕ್ಕೆ ನಾವು ರಿಪೋರ್ಟ್ ತೆಗ್ದಿದ್ಮೇಲೆ ಸರ್ ಡಾಕ್ಟರ್ ಹತ್ರ ಕಳಿಸ್ತಿರಲ್ಲ, ಅವ್ರು ಡಾಕ್ಟರ್ ಅದ್ರ ಪ್ರಕಾರ ರಿಪೋರ್ಟ್ ನೋಡಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಮಾಡ್ತಾರೆ. ಪ್ರಿಸ್ಕ್ರಿಪ್ಷನ್ ಕೊಡ್ತಾರ, ಇನ್ಹಲೇಷನ್ ಬರ್ಕೊಡ್ತಾರ, ಅವ್ರ ಪ್ರಕಾರ ಅವ್ರು ಏನಿದ್ರೆ ಅದು ಬರ್ಕೊಡ್ತಾರೆ ಸರ್.
ಧನ್ಯವಾದ sir.
Okay sir, thank you sir. Cipla breathe free educator ಆಗಿ ಬಳ್ಳಾರಿಯಿಂದ ಕ್ಯಾಂಪ್ ಮಾಡಕ್ ಬಂದಿದ್ದೀನಿ. ಇಲ್ಲಿ ಶ್ವಾಸಕೋಶ ಟೆಸ್ಟ್ ಮತ್ತೆ ಬ್ರೀಥೋಮೀಟರ್ ಮತ್ತೆ ಸ್ಪೈರೋಮೀಟರ್ ಟೆಸ್ಟ್ ಮಾಡಕ್ ಬಂದಿದ್ದೀನಿ. ಇನ್ಹೇಲರ್ ಹೆಂಗ್ ಯೂಸ್ ಮಾಡೋದು ಹೇಳ್ಕೊಡ್ತಿದ್ದೀನಿ. ರೋಟೈಲರ್, ರೋಟಾ ಕ್ಯಾಪ್ಸ್, ನಮ್ದು ಶ್ವಾಸಕೋಶ ಕೆಪಾಸಿಟಿ ಎಷ್ಟು ಇದೆ ಅಂತ ಹೇಳಿ ರಿಪೋರ್ಟ್ ಕೊಡ್ತಾ ಇದ್ದೀನಿ. ಅದ್ರ ಅಸ್ತಮಾ COPD ದೂರ ಆಗ್ಬೇಕಂದ್ರೆ ನಮಗೆ ಹೆಂಗ್ ಇರ್ಬೇಕಂದ್ರೆ ಅದು ಕೂಡ ಹೇಳ್ಕೊಡ್ತಾ ಇದ್ದೀನಿ. ನಾನು ಇವಾಗ ಬಂದು ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಸ್ಪೈರೋಮೀಟರ್, ಬ್ರೀಥೋಮೀಟರ್, ಅಸ್ತಮಾದು, COPDದು ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಹೆಂಗ ಔಷಧ ತಗೊಳೋದು, ಇನ್ಹೇಲರ್ ಹೆಂಗ್ ಯೂಸ್ ಮಾಡೋದು, ರೋಟಾ ಕ್ಯಾಪ್ಸ್ ಹೆಂಗ್ ಯೂಸ್ ಮಾಡೋದು ಅಂತ ಎಲ್ಲ ಹೇಳ್ಕೊಡ್ತೀವಿ.
ಅತಿ ಮುಖ್ಯವಾದದ್ದು ಗಾಳಿ, ನೀರು, ಆಹಾರ. ಆಹಾರ ನೀರು ಇಲ್ಲದೆ ಬದುಕಬಹುದು. ಯಾವಾಗ ಆಕ್ಸಿಜನ್ ಕಡಿಮೆ ಆಗುತ್ತೋ ರಕ್ತದಲ್ಲಿ ಹೈಪೋಕ್ಸಿಮಿಯಾ ರೋಗ ಉಂಟಾಗಿ ತೀವ್ರ ತಲೆನೋವು, ಹೃದಯ ಬಡಿತ ಹೆಚ್ಚಾಗುವುದು, ಚರ್ಮ ನೀಲಿ ಬಣ್ಣಕ್ಕೆ ತಿರುಗುವುದು. ಇದಕ್ಕೆ ಉಪಚಾರ ತಲೆ ಕೆಳಗಾಗಿ ಮಾಡಿ ಮಲಗಿಸುವುದು, ಆಕ್ಸಿಜನ್ ಕೊಡೋದ್ರಿಂದ ಫುಫ್ಫುಸವನ್ನು ಹಿಗ್ಗಿಸುವಂತಹ ಸ್ಟೆರಾಯ್ಡ್ ಟ್ರೀಟ್ಮೆಂಟ್ ಕೊಡಬೇಕಾಗುವುದು. ಇದಕ್ಕೆ ಅತಿ ಸುಲಭವಾದ ಖರ್ಚಿಲ್ಲದ ಚಿಕಿತ್ಸೆ ಎಂದರೆ ಯೋಗ, ಪ್ರಾಣಾಯಾಮ, ಭಸ್ತ್ರಿಕಾ, ಓಂಕಾರ, ವಾಕಿಂಗು, ಜಾಗಿಂಗು ಇವುಗಳನ್ನು ಮಾಡೋದ್ರಿಂದ ಆಕ್ಸಿಜನ್ ದೇಹ ಸೇರುತ್ತೆ. ಮನುಷ್ಯರೆಲ್ಲರೂ ಆರೋಗ್ಯವಾಗಿ ಇರ್ತಾರೆ. ಇದನ್ನ ಮಾತಾಡಲು ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ಎನ್.ಕೆ.
ದೇಹ ಅನ್ನುವಂಥ ರಥಕ್ಕೆ ಶ್ವಾಸಕೋಶಗಳೆಂಬ ಗಾಲಿಗಳು ಅತ್ಯಂತ ಪ್ರಮುಖ. ದೇಹವನ್ನು ಚೆನ್ನಾಗಿ ಓಡಬೇಕು ಅಂದ್ರೆ ಶ್ವಾಸಕೋಶಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಶುದ್ಧವಾದ ಒಂದು ಗಾಳಿಯನ್ನು ಸೇವಿಸುವುದಾಗಲಿ, ಪ್ರಾಣಾಯಾಮ ಮುಖಾಂತರ ದೇಹಕ್ಕೆ ಚೆನ್ನಾಗಿ ಗಾಳಿಯನ್ನು ಕೊಡುವುದಾಗಲಿ, ಈ ಪ್ರಯತ್ನಗಳು ನಿರಂತರವಾಗಿ ಯೋಗದಲ್ಲಿ, ಪ್ರಾಣಾಯಾಮದಲ್ಲಿ ನಡೀತಾ ಇದೆ. ಸಾಕಷ್ಟು ನಮೂನೆಯ ಪ್ರಾಣಾಯಾಮಗಳು ಇದಕ್ಕೆ ಪೂರಕವಾಗಿ ಕೂಡ ಇದೆ. ಅಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಅಕ್ಕನ ಬಳಗದಿಂದ ಇಂಥ ಒಂದು ಶ್ವಾಸಕೋಶಗಳ ಉಚಿತ ತಪಾಸಣಾ ಶಿಬಿರ ನಡೆಯುತ್ತಿದ್ದು, ಅದರಲ್ಲಿ ಎಲ್ಲ ಮಹಿಳೆಯರು ಭಾಗವಹಿಸುತ್ತಾ ಇದ್ದಾರೆ. ಇದರ ಪೂರಕವಾಗಿ ಹೇಳೋದೇನೆಂದ್ರೆ, NKS TV4 ಇವರು ಬಂದು ನಮ್ಮ ಒಂದು ವಾಹಿನಿಯಿಂದ ನಮ್ಮ ಒಂದು ಬಳಗದ ಕಾರ್ಯಕ್ರಮವನ್ನು ಬಿತ್ತರಿಸಿದ್ದಕ್ಕಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಎಲ್ಲ ಅಕ್ಕನ ಬಳಗದ ಪರವಾಗಿ, ಕಂಪ್ಲಿ ಅಕ್ಕನ ಬಳಗದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಅಕ್ಕ ಮಹಾದೇವಿ ಮಹಿಳಾ ಮಂಡಳಿಯಿಂದ ಈ ಕಂಪ್ಲಿಯಲ್ಲಿ ಉಚಿತ ಶ್ವಾಸಕೋಶ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ನಮ್ಮ ಈ ಬಳಗದಲ್ಲಿ ಹಿರಿಯ ಸದಸ್ಯನಿಯರಿಗೆಲ್ಲ ಇದು ಉಪಯುಕ್ತ ಅಂತ ಅಂದ್ಕೊಂಡು ಬೆಂಗಳೂರಿನ ಸಿಪ್ಲಾ ಕಂಪನಿಯ ಬಳ್ಳಾರಿ ಬ್ರಾಂಚಿನವರಾಗಿರುವಂಥ ಅರಿಫುಲ್ಲಾ ಸರ್ ಅನ್ನೋರು ಬಂದು ಈ ನಮ್ಮ ಗುಡಿಯಲ್ಲಿ ಉಚಿತ ತಪಾಸಣಾ ಶಿಬಿರವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಶ್ವಾಸದಿಂದ ನಿಶ್ವಾಸ ಅನ್ನುವುದರ ಬಗ್ಗೆ ಮುಂದಿನವರು ಹೇಳ್ತಾರೆ.